ಸ್ವಾತಂತ್ರ್ಯ ಹೋರಾಟಗಾರರು ಶ್ರೀ ಕದಂಬಾಡಿ ರಾಮಯ್ಯ ಗೌಡ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ಮತ್ತೋರ್ವ ಹಿರಿಯರು ಸ್ವಾತಂತ್ರ್ಯ ಹೋರಾಟಗಾರ ಹೋರಾಟಗಾರರು ಪುತ್ತೂರಿನ ಹೆಮ್ಮೆ ಎನ್ ಎಸ್ ಕಿಲ್ಲೆ ಅವರು ಭಾರತೀಯ ಜನತಾ ಪಾರ್ಟಿಗೆ ಒಂದು ಭದ್ರ ಬುನಾದಿಯನ್ನು ಜನಸಂಘ ಕಾಲದಿಂದಲೂ ಕೂಡ ಹಾಕಿಕೊಂಡು ಬಂದಿದ್ದಂಥ ಹಿರಿಯರಾಗಿರ್ತಕ್ಕಂಥ ಉರಿಮಜಲು ರಾಮ ಭಟ್ರವ್ರನ್ನ ಕೂಡ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ಅಟಲ್ ವಿರಾಸತ್ ಇದು ಕೇವಲ ಕಾರ್ಯಕ್ರಮ ಅನ್ನುವ ಮುಂಚಿತವಾಗಿ ಒಂದು ರೀತಿ ಭಾವನಾತ್ಮಕ ಕಾರ್ಯಕ್ರಮ ನಾನು ಕೂಡ ಇಂದು ಮುಂಜಾ ಮುಂಜಾನೆ ಪುತ್ತೂರಿಗೆ ಬಂದು ಈ ಕಾರ್ಯಕ್ರಮ ಪ್ರಾರಂಭ ಆಗುವ ಮುಂಚಿತವಾಗಿ ಈ ಭಾಗದ ಅಧಿದೇವತೆ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಿ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನದಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೇವೆ ಭಾಳ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಈ ಕಾರ್ಯಕ್ರಮ ಪ್ರಾರಂಭದಲ್ಲೇನೆ ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಪ್ರಸಾದ್ ಭಂಡಾರಿ ಅವ್ರನ್ನ ಅದೇ ರೀತಿ ಡಾಕ್ಟರ್ ಗೌರಿ ಪೈ ಹಿರಿಯರನ್ನ ಸನ್ಮಾನ ಮಾಡಿ ಇವತ್ತು ಕಾರ್ಯಕ್ರಮ ಪ್ರಾರಂಭ ಆಗಿದೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು ಇವತ್ತು ಎಲ್ಲರೂ ಕೂಡ ಅಟಲ್ ಅವರ ಬಗ್ಗೆ ಹಲವಾರು ಪ್ರೇರಣಾದಾಯಕ ವಿಚಾರಗಳನ್ನು ನಮ್ಮೆಲ್ಲರೂ ಕೂಡ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ ನಾನು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧ್ಯಕ್ಷರು ಅದೇ ರೀತಿ ಕಿಶೋರ್ ಕುಮಾರ್ ಅವರು ನಮ್ಮೆಲ್ಲ ಶಾಸಕ ಮಿತ್ರರು ಕಳೆದ ಎಂಟತ್ತು ದಿನಗಳಿಂದ ಒತ್ತಾಯ ಮಾಡ್ತಾ ಇದ್ರು ನನಗೂ ಕೂಡ ಕರಾವಳಿ ಭಾಗಕ್ಕೆ ದಕ್ಷಿಣ ಕನ್ನಡಕ್ಕೆ ಬರಬೇಕು ಅಂತ ಹೇಳಿದ್ರೆ ಒಂದು ರೀತಿ ಸಂತೋಷ ಆಗ್ತದೆ ಇಡೀ ರಾಜ್ಯಕ್ಕೆ ಒಂದು ಸಂಘಟನೆಯ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಕರಾವಳಿ ರಾಜ್ಯದಲ್ಲಿ ಯಾವುದೋ ಒಬ್ಬ ಕಾರ್ಯಕರ್ತನಿಗೊಂದು ಪ್ರೇರಣೆ ಸಿಗಬೇಕು ಅಂತ ಹೇಳಿದ್ರೆ ಅದು ಕರಾವಳಿಗೆ ಬಂದು ನಮ್ಮ ಕಾರ್ಯಕರ್ತನ ನೋಡಿದಾಗ ನಮಗೆ ಒಂದು ದೊಡ್ಡ ಪ್ರೇರಣೆ ಒಂದು ಶಕ್ತಿ ನಮ್ಗೆ ಎಲ್ಲ ಒಂದ್ ಕಡೆ ಸಿಗ್ತದೆ ನಾನು ಕೇವಲ ವೇದಿಕೆ ಮೂಲಕ ಉತ್ಪ್ರೇಕ್ಷೆ ಮಾತುಗಳನ್ನೇ ಹೇಳ್ತಾ ಇಲ್ಲ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರನ್ನ ಪೂಜೆ ತಂದೆಯವ್ರನ್ನ ಅವರ ರಾಜಕೀಯ ರಾಜಕೀಯವನ್ನು ಬಹಳ ಹತ್ತಿರದಿಂದ ನಾನು ಕೂಡ ನೋಡ್ಕೊಂಡು ಬಂದಿದ್ದೇನೆ ಅವರ ರಾಜಕೀಯ ಏಳು ಬೀಳುಗಳನ್ನು ಕೂಡ ಬಹಳ ಹತ್ತಿರದಿಂದ ಬಲ್ಲವನಾಗಿದ್ದೇನೆ ಯಡಿಯೂರಪ್ಪನವ್ರು ಯಾವ ರೀತಿ ಇತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗಳ ಜೊತೆ ಒಂದು ಯಾವ ರೀತಿ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿದ್ರು ದಕ್ಷಿಣ ಕನ್ನಡಕ್ಕೆ ಬಂದಾಗ ಇಲ್ಲಿ ಇಲ್ಲಿರ್ತಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ ಒಂದು ಪ್ರೇರಣೆ ಒಂದು ಶಕ್ತಿ ಒಂದು ಉತ್ಸಾಹ ಅವರಲ್ಲೂ ಕೂಡ ನಾನು ನೋಡಿದ್ದೇನೆ ನನಗೆ ಆಶ್ಚರ್ಯ ಆಗಿದ್ದು ಇವತ್ತು ಅಂತ ಹೇಳಿದ್ರೆ ಮಹಾಲಿಂಗೇಶ್ವರ ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟಾಗ ನೂರು ನೂರ ಮೂರು ವರ್ಷದ ವೃದ್ಧೆ ತಾಯಿ ఆ జనసందణిలో కూడా హుడ్కారు విజేంద్ర అంతి బన ఆశీర్వదించి నోడప్ప నేను దేశ కట్టసాలో భారతీయ జనతా పార్టీ అధికార సాధ్య అంతి ఆ తాయి నగ ఆశీర్వదక నిజవాలు కూడా ఒక రీతి రోమాంచు అందే యవ ಪುತ್ತೂರಿನ ಈ ಕರ್ಮಭೂಮಿಯಲ್ಲಿ ಪುಣ್ಯ ಭೂಮಿನಲ್ಲಿ ಈ ಮಣ್ಣಿನ ಪ್ರತಿ ಪ್ರತಿ ಪ್ರತಿಯೊಂದು ಕಣಕಣದಲ್ಲೂ ಸಹ ಯಾವ ರೀತಿ ದೇಶದ ಬಗ್ಗೆ ಒಂದು ಶ್ರದ್ಧೆ ಸಂಘಟನೆ ಬಗ್ಗೆ ಒಂದು ಶ್ರದ್ಧೆ ಪ್ರತಿಯೊಬ್ಬರಲ್ಲೂ ಕೂಡ ಮೈಗೂಡಿಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಆ ತಾಯಿ ಮಾತಾಡಿರ್ತಕ್ಕಂಥ ಮಾತುಗಳು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಕೂಡ ನನಗೆ ಆಶ್ಚರ್ಯನೂ ಆಯಿತು ರೋಮಾಂಚನ ಕೂಡ ಆಯಿತು ಅಂಥ ಒಂದು ಪುಣ್ಯಭೂಮಿ ಕರ್ಮಭೂಮಿ ಪುತ್ತೂರಿನ ನೆಲದಲ್ಲಿ ಅಟಲ್ ಅವರ ಜನ್ಮ ಶತಾಬ್ದಿಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಾನು ಕೂಡ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತೇಳಿ ನಾನಂತೂ ಭಾವಿಸಿದ್ದೇನೆ ಅಟಲ್ ಜಿ ಅಂತ ಹೇಳಿದ್ರೆ ಒಂದು ರೀತಿ ಒಂದು ಪ್ರೇರಣೆ ನಮಗೆ ಅಟಲ್ ಜಿ ಅಂತ ಹೇಳಿದ್ರೆ ಒಂದು ಕವಿ ಹೃದಯಿ ಅಟಲ್ ಜಿ ಅಂತ ಹೇಳಿದ್ರೆ ಒಬ್ಬ ಬರೆಹಗಾರ ಅಟಲ್ ಜಿ ಅಂತಕ್ಕಂಥ ಅಟಲ್ ಜಿ ಅವರ ಹೆಸರು ತೆಗೆದುಕೊಂಡ್ರೆ ಮಾಜಿ ಪ್ರಧಾನಮಂತ್ರಿಗಳು ಅಟಲ್ ಜಿ ಅಂತ ಹೇಳಿದ್ರೆ ಒಬ್ಬ ಅಜಾತ ಶತ್ರು ಅಷ್ಟೇ ಅಲ್ಲ ಬಂದಗಳೇ ಅಟಲ್ ಜಿ ಅಂತ ಹೇಳಿದ್ರೆ ಒಬ್ಬ ಅಪ್ಪಟ ದೇಶಭಕ್ತ ಅನ್ನೋದನ್ನು ಕೂಡ ನಮಗೆ ನೆನಪಾಗ್ತದೆ ಪ್ರಶಾಂತ ಅಟಲ್ ಜಿ ಅಂತಕ್ಕಂಥ ಪುಣ್ಯಾತ್ಮತು ಕಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕರ್ತರಾಗಿ ಇಲ್ಲಿ ನಾವು ಕುಳಿತಿದ್ದೇವೆ ಅಂತ ಹೇಳೋದೆ ನಮ್ಗೆಲ್ಲರೂ ಕೂಡ ಹೆಮ್ಮೆ ಮತ್ತು ಸ್ಫೂರ್ತಿ ಅಟಲ್ ಅವರು ವಿರೋಧ ಪಕ್ಷದಲ್ಲಿದ್ದಾಗ ಯಾವ ರೀತಿ ನಡೆದುಕೊಂಡ್ರು ಅಟಲ್ ಅವರು ವಿರೋಧ ಪಕ್ಷದಲ್ಲಿದ್ದಾಗ ಇಡೀ ದೇಶಾದ್ಯಂತ ಸಂಚರಿಸಿ ಅದ್ವಾನಿಜಿಯವ್ರ ಜೊತೆಯಲ್ಲಿ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೂಡ ಯಾವ ರೀತಿ ಪ್ರೇರಣೆಯನ್ನು ತುಂಬ್ತಾ ಇದ್ರು ಇವೆಲ್ಲವೂ ಕೂಡ ನಮಗೆ ಗೊತ್ತಿರುವಂಥ ವಿಚಾರ ಬಹುಶಃ ಕಾರ್ಯಕ್ರಮ ಪ್ರಾರಂಭ ಆಗುವ ಮುಂಚಿತವಾಗಿ ಏನು ಅಟಲ್ ಜಿಯವ್ರ ಬಗ್ಗೆ ಒಂದು ಐದು ನಿಮಿಷ ವಿಡಿಯೋನ ಪ್ಲೇ ಮಾಡಿದ್ರು ಅದರಲ್ಲಿ ಅಟಲ್ ಅವರ ಭಾಷಣಗಳು ಮಾತಿನ ಭಾಷಣದ ತುಣುಕುಗಳನ್ನು ಕೇಳ್ತಾ ಇದ್ದಾಗ ಕೇಳ್ತಾನೆ ಇರಬೇಕು ಅಂತೇಳಿ ನಮ್ಗೆ ಅನ್ನಿಸ್ತಾ ಇತ್ತು ವೇದಿಕೆ ಕಾರ್ಯಕ್ರಮನೇ ಬೇಡ ಅಟಲ್ ಅವರ ಮಾತುಗಳನ್ನು ಕೇಳಿಲಿಂದ ನಿರ್ಗಮಿಸಿದ್ರೆ ಸಾಕು ಅವ್ರ ಮಾತುಗಳನ್ನ ಕೇಳ್ತಾ ಇರ್ಬೇಕು ಅಂತಕ್ಕಂಥ ಭಾವನೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಕೂಡ ಮೂಡಿರ್ತಕ್ಕಂಥದ್ದು ಸುಳ್ಳಲ್ಲ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಯಡಿಯೂರಪ್ಪನವರು ಇನ್ನೂ ಕೂಡ ತೊಂಬತ್ತಾರಲ್ಲಿ ವಿರೋಧ ಪಕ್ಷದ ನಾಯಕರಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾಕಷ್ಟು ಬಾರಿ ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದು ಬಂದು ಹೋಗಿದ್ದಾರೆ ಪುತ್ತೂರಿನ ಘಟನೆಗಳನ್ನು ಕೂಡ ತಾವು ಉಲ್ಲೇಖ ಮಾಡಿದ್ರಿ ಅಟಲ್ ಬಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ ಒಂದು ಸ್ಪಷ್ಟತೆ ಇತ್ತು ಇಲ್ಲಿರ್ತಕ್ಕಂಥ ಕಾರ್ಯಕರ್ತರ ಒಂದು ಸಂಘಟನಾ ಶಕ್ತಿಯನ್ನು ಗುರುತಿಸಿದಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಮುಂದೊಂದು ದಿನ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿಗೆ ಇದು ದಕ್ಷಿಣ ಭಾರತದ ಹೆಬ್ಬಾಗಲು ಆಗ್ತದೆ ಅನ್ನುವ ಕನಸು ಅಟಲ್ ಬಿಹಾರಿ ವಾಜಪೇಯಿ ಅವತ್ತೇ ಕಾಣ್ತಾ ಇದ್ರು ನಾನು ಅವತ್ತೆ ತೊಂಬತ್ತೈದನ್ನ ಇನ್ನೂ ಕೂಡ ಕಾಲೇಜಿನ ಒಬ್ಬ ವಿದ್ಯಾರ್ಥಿ ಬೆಂಗಳೂರಿನ ಜೈಮಲ್ನಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸ್ ಯಡಿಯೂರಪ್ಪ ವಿರೋಧ ಪಕ್ಷದ ನಾಯಕರು ಸಾಕಷ್ಟು ಬಾರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಮನೆಗೂ ಕೂಡ ಭೇಟಿಯನ್ನು ಕೊಟ್ಟಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅಲ್ಲಿ ಮನೆಗಳಿಗೆ ಬಂದಾಗ ಎಲ್ಲ ರಾಜ್ಯಾದ್ಯಂತ ನಮ್ಮ ಪಕ್ಷದ ಕಾರ್ಯಕರ್ತರು ಹಿರಿಯ ಮುಖಂಡರುಗಳು ಎಲ್ಲರೂ ಕೂಡ ಇರ್ತಾ ಇದ್ರು ಆ ಸಂದರ್ಭದಲ್ಲಿ ನಾನು ಮರೆಯಲಾರದ ವಿಚಾರ ಅಂತ ಹೇಳಿದ್ರೆ ನಮ್ಮ ರಾಜ್ಯದವರಿಗೆ ಭಾಷಾ ಸಮಸ್ಯೆ ಹಿಂದಿ ಸಮಸ್ಯೆ ಆದರೆ ಅಟಲ್ ಅವರು ಎಲ್ಲ ಕಾರ್ಯಕರ್ತರ ಜೊತೆ ಯಡಿಯೂರಪ್ಪನವ್ರ ಜೊತೆ ಪಕ್ಷದ ಮುಖಂಡರ ಜೊತೆ ಮಾತನಾಡ್ತಾ ಇದ್ರು ಹಿಂದಿನಲ್ಲಿ ಆ ಭಾಷೆ ಸಮಸ್ಯೆ ಯಾರಿಗೂ ಕೂಡ ಗೊತ್ತಾಗ್ತಾ ಇರಲಿಲ್ಲ ಕಾರಣ ಅಂತೇಳಿದ್ರೆ ಅಷ್ಟೊಂದು ಆತ್ಮೀಯವಾಗಿ ಅಟಲ್ ಅವರು ಎಲ್ಲರ ಜೊತೆ ಮಾತನಾಡ್ತಾ ಇದ್ರು ಅದು ಯಡಿಯೂರಪ್ಪನವ್ರು ಇರಲಿ ಪಕ್ಷದ ಕಾರ್ಯಕರ್ತ ಇರಲಿ ಯಡಿಯೂರಪ್ಪನವ್ರಿಗೆ ಎಷ್ಟು ಗೌರವನ ಕೊಡ್ತಾ ಇದ್ರು ಅನಂತಕುಮಾರ್ ಅವ್ರಿಗೆ ಎಷ್ಟು ಗೌರವನ ಕೊಡ್ತಾ ಇದ್ರು ವಿ ಎಸ್ ಆಚಾರ್ಯ ಅವ್ರಿಗೆ ಎಷ್ಟು ಗೌರವನ ಕೊಡ್ತಾ ಇದ್ರು ಅಷ್ಟೇ ಗೌರವನ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಕೂಡ ಕೊಡ್ತಾ ಇದ್ದದನ್ನ ನಾವು ಯಾವತ್ತೂ ಕೂಡ ಜೀವನದಲ್ಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ನಿಜವಾಗ್ಲೂ ಕೂಡ ನಾವೇನಿತ್ತು ಪುತ್ತೂರಿನಲ್ಲಿ ಇವತ್ತು ಅಟಲ್ ಜಿಯವರ ಜನ್ಮಶತಾಬ್ದನ್ನ ಆಚರಣೆ ಮಾಡ್ತಾ ಇದ್ದೇವೆ ಅಟಲ್ ಜಿಯವರಿಂದ ಕಲಿಬೇಕಾಗಿರ್ತಕ್ಕಂಥ ಒಂದು ಬಹಳ ದೊಡ್ಡ ವಿಚಾರ ಅಂತ ಹೇಳಿದ್ರೆ ಪಕ್ಷದ ಕಾರ್ಯಕರ್ತನಿಗೆ ಯಾವ ರೀತಿ ಗೌರವವನ್ನು ಕೊಡಬೇಕು ಅದನ್ನು ನಾವು ಅಟೇಲ್ ಜಿ ಅವರಿಂದ ನಾವು ಇವತ್ತು ಕಲಿಬೇಕಾಗಿರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಇವತ್ತು ಕಾರ್ಯಕರ್ತರು ಪರಿತಪಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ತನ್ನ ಸ್ವಂತ ಶಕ್ತಿಯ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಇದು ಕಾರ್ಯಕರ್ತರು ಕನ್ಸು ಕಾಣ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಹೊತ್ತು ಭಾರತೀಯ ಜನತಾ ಪಾರ್ಟಿ ಸಂಘಟನೆಗೆ ಶಕ್ತಿ ತುಂಬುವಂತ ಕೆಲಸ ಆಗಬೇಕು ಕರ್ನಾಟಕದಲ್ಲಿ ಹೊತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರುಗಳು ಒಟ್ಟಾಗಿ ಒಂದಾಗಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಇದು ಇವತ್ತು ರಾಜ್ಯದ ಕಾರ್ಯಕರ್ತರು ಅಪೇಕ್ಷೆ ನಮ್ಮಿಂದ ಪಡಿತ ಪಡ್ತಾ ಇರ್ತಕ್ಕಂಥದ್ದು ಪಕ್ಷದಲ್ಲಿರ್ತಕ್ಕಂಥ ಸಹಸ್ರಾರು ಲಕ್ಷಾಂತರ ಕಾರ್ಯಕರ್ತರು ತನು ಮನ ಧನವನ್ನು ಎಲ್ಲವನ್ನು ಕೂಡ ಅರ್ಪಿಸಿ ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿನ ಕಟ್ಟಿದ್ದಾರೆ ಏನು ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸಿತ್ತು ಆ ಕನಸಾಗ್ತಕ್ಕಂಥ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬಂದು ನಿಂತಿದ್ದೇವೆ ನಾನು ಈ ಸಂದರ್ಭದಲ್ಲಿ ಮೊಟ್ಟ ಮೊದಲನ ಹೇಳ್ತಕ್ಕಂಥದ್ದು ಯಾವ ಪುತ್ತೂರಿನಲ್ಲಿ ಇವತ್ತು ಅಟಲ್ ಅವರ ಜನ್ಮ ಶತಾಬ್ದನ್ನ ಆಚರಣೆ ಮಾಡ್ತಾ ಇದ್ದಾವೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮುಂದೆ ಯಾವತ್ತೇ ವಿಧಾನಸಭಾ ಚುನಾವಣೆ ನಡೀಲಿ ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ತನ್ನ ಸ್ವಂತ ಶಕ್ತಿಯ ಮೇಲೆ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದ್ರೆ ಪುತ್ತೂರಿನಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಕಮಲ್ದು ಅರಳಿಸುವಂತ ಕೆಲಸ ಇವತ್ತು ನಾವು ಸೇರಿ ಮಾಡ್ಬೇಕಾಗಿದೆ ನಾವೆಲ್ಲ ಕಾರ್ಯಕರ್ತರು ನಮ್ಮೆಲ್ಲ ವ್ಯತ್ಯಾಸಗಳನ್ನು ಮರೆತು ಪಕ್ಷದ ಮುಖಂಡರು ನಾವೆಲ್ಲ ವೈಮನಸ್ಸವನ್ನೆಲ್ಲ ಬದುಕಿಟ್ಟು ಪುತ್ತೂರಿನಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿದ್ದೆ ಆದರೆ ರಾಜ್ಯದಲ್ಲಿ ನೂರೈವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗಳಿಸಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ಅಧಿಕಾರಕ್ಕೆ ಬರ್ತದೆ ನಿಮ್ಗೆ ಯಾವುದೇ ಅನುಮಾನ ಇರುವಂಥ ಅವಶ್ಯಕತೆ ಇಲ್ಲ ಬಂದಗಳ ರಾಜ್ಯದಲ್ಲಿ ಕಾರ್ಯಕರ್ತರು ಕಣ್ಣೀರಾಗ್ತಾ ಇದ್ದಾರೆ ಯಾವ ದುಷ್ಟ ಕಾಂಗ್ರೆಸ್ ಪಕ್ಷ ಇತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ ಕಳೆದ ಬಾರಿ ಇದ್ದಂಥ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ವಿರುದ್ಧ ಅಪಪ್ರಚಾರಗಳನ್ನು ಮಾಡಿ ರಾಜ್ಯದಲ್ಲಿ ಒಂದು ಸಮೃದ್ಧ ರಾಜ್ಯವನ್ನಾಗಿ ಮಾಡ್ತೇವೆ ಅಂತೇಳಿ ಪೊಳ್ಳು ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಆಡಳಿತ ವೈಖರಿ ಈ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ರಾಜ್ಯದಲ್ಲಿ ಹೊತ್ತು ಬಡವರು ನೆಂಬದೇ ಇಲ್ಲ ರಾಜ್ಯದಲ್ಲಿ ಇವತ್ತು ಕಬ್ಬು ಬೆಳೆಗಾರರು ಇರುವುದು ಮೆಕ್ಕೆಜೋಳ ಬೆಳೀತಕ್ಕಂಥ ಎಲ್ಲ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ ಆದರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಆದಿಯಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಡವರನ್ನು ಕೂಡ ಮರ್ತಿದ್ದಾರೆ ರೈತರನ್ನು ಕೂಡ ಮರ್ತಿದ್ದಾರೆ ಅಷ್ಟೇ ಅಲ್ಲ ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದೂ ಕಾರ್ಯಕರ್ತರ ಮೇಲೆ ಏನು ಅಟ್ಟಹಾಸದಿಂದ ಮೆರಿತಾ ಇದ್ದಾರೆ ಇವತ್ತು ಕಾಂಗ್ರೆಸ್ ಪಕ್ಷ ಆ ಅಟ್ಟಹಾಸವನ್ನು ಕೂಡ ಮೆಟ್ಟಿ ನಿಲ್ತಕ್ಕಂಥ ಕೆಲಸ ಇವತ್ತು ನಾವು ಎಲ್ಲರೂ ಸೇರಿಯುತ್ತ ಮಾಡಬೇಕಾಗಿದೆ ಇದು ಈ ರಾಜ್ಯದ ಕಾರ್ಯಕರ್ತರು ಇವತ್ತು ನಮ್ಮಿಂದ ಅಪೇಕ್ಷೆಯನ್ನು ಪಡ್ತಾ ಇದ್ದಾರೆ ಇಂಥ ಹಿಂದೂ ವಿರೋಧಿ ಕಾಂಗ್ರೆಸ್ ಪಕ್ಷವನ್ನ ಬುಡ ಸಮೇತ ಕಿತ್ತಾಗ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಬೇಕು ಆ ಸಂಕಲ್ಪವನ್ನ ಇವತ್ತು ಅಟಲ್ಜಿ ಅವರ ಜನ್ಮ ಶತಾಬ್ದಿಯ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಇವತ್ತು ನಾವು ಇವತ್ತು ಸಂಕಲ್ಪನೆಯನ್ನು ನಾವು ಮಾಡಬೇಕಾಗಿದೆ ಇಂಥ ಜನ ವಿರೋಧಿ ಬಡ ವಿರೋಧಿ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತಾಗ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ ಅಟಲ್ಜಿ ಅವರ ದೂರದೃಷ್ಟಿ ಅಟಲ್ ಜಿಯವರು ಇವತ್ತು ನಮಗೆ ಪ್ರೇರಣೆ ಯಾವ ಅಟಲ್ ಜಿ ಅದ್ವಾನಿ ಅವರು ಇವತ್ತು ಸಂಘಟನೆಗೆ ಬಲವನ್ನು ಕೊಟ್ಟು ಮುಂದೆ ತಂದಿರ್ತಕ್ಕಂಥ ಪಕ್ಷವನ್ನ ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಒಂದು ಕಾಂಗ್ರೆಸ್ ಕಾಂಗ್ರೆಸ್ನೇತರ ಪಕ್ಷಕ್ಕೆ ಸತತವಾಗಿ ಮೂರು ಬಾರಿಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ತರಬಹುದು ಅನ್ನುವ ಕಲ್ಪನೆ ನಮ್ಗೆ ಯಾರಿಗೂ ಕೂಡ ಇರಲಿಲ್ಲ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸ್ವಾಭಿಮಾನಿ ಭಾರತೀಯನಿಗೂ ಕೂಡ ಅನ್ನಿಸ್ತಾ ಇತ್ತು ಈ ದೇಶದಲ್ಲಿರ್ತಕ್ಕಂಥ ಯುವ ಜನತೆ ಈ ಭಾರತಕ್ಕೆ ಭವಿಷ್ಯ ಇಲ್ಲ ಭಾರತದಲ್ಲಿ ನಮಗೆ ವಿಶ್ವಾಸ ಇಲ್ಲ ಭಾರತದಲ್ಲಿ ಇವತ್ತು ಅಭಿವೃದ್ಧಿ ಪಥದಲ್ಲಿ ಸಾಗೋದಕ್ಕೆ ಆಗೋದಿಲ್ಲ ಅಂತೇಳಿ ದೇಶದ ಜನತೆ ಮಾತನಾಡಿದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತಕ್ಕೆ ಉಜ್ವಲ ಭವಿಷ್ಯ ಇದೆ ಭಾರತದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯ ಇದೆ ಭಾರತ ಅಭಿವೃದ್ಧಿಶೀಲ ರಾಷ್ಟ್ರವಾಗಿ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ವಿಶ್ವಾಸನ ತಂದು ಕೊಟ್ಟಿರ್ತಕ್ಕಂಥವ್ರು ಮತ್ತೆ ಯಾರೂ ಅಲ್ಲ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕಳೆದ ಹನ್ನೆರಡು ವರ್ಷದವರ ಆಡಳಿತ ಅವಧಿಯಲ್ಲಿ ಯಾವ ರೀತಿ ಭಾರತ ಅಭಿವೃದ್ಧಿ ಅಭಿವೃದ್ಧಿಯ ಪಥದಲ್ಲಿ ಸಾಕ್ತಾ ಇದೆ ಯಾವ ರೀತಿ ಭಾರತ ಒಂದು ಬಲಿಷ್ಠ ರಾಷ್ಟ್ರವಾಗಿ ಪರಿವರ್ತನೆ ಆಗ್ತಾ ಇತ್ತು ಎಲ್ಲರೂ ಕೂಡ ನೋಡ್ತಾ ಇದ್ದೀರಿ ಮೊನ್ನೆ ನೋಡಿದ್ರಲ್ಲ ನೀವು ಪತ್ರಿಕಾ ಹಾಗೂ ಮಾಧ್ಯಮದ ಎಲ್ಲರೂ ಕೂಡ ಇದ್ದಾರೆ ಬಿಹಾರ್ ಚುನಾವಣೆಯ ಫಲಿತಾಂಶ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಂಡಿತರ ಒಂದು ಲೆಕ್ಕಾಚಾರ ಬುಡಮೇಲು ಮಾಡ್ತಕ್ಕಂಥ ಒಂದು ಫಲಿತಾಂಶ ಬಂತು ಬಿಜೆಪಿ ಜೆ ಯು ಎನ್ ಡಿ ಎ ಪಕ್ಷ ಮೈತ್ರಿಕೂಟ ಪ್ರಚಂಡ ಬಹುಮತದೊಂದಿಗೆ ಬಿಹಾರದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿರತಕ್ಕಂಥ ಫಲಿತಾಂಶ ತಾವೆಲ್ಲರೂ ಕೂಡ ನೋಡಿದ್ದೀರಿ ಬಹುಶಃ ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ತಮ್ಮ ಜೀವನದಲ್ಲಿ ಜಿಗುಪ್ಸೆ ಬಂದು ಈ ರಾಜಕಾರಣನೇ ಬೇಡಪ್ಪ ಇವರು ಸವಾಸನೆ ಬೇಡಪ್ಪ ಬಿಜೆಪಿಯವ್ರದು ಮೋದಿ ಸವಾಸನೆ ಬೇಡ ಅಂತೇಳಿ ಅವರು ತೀರ್ಮಾನಕ್ಕೆ ಬಂದರೆ ನನಗೇನು ಆಶ್ಚರ್ಯ ಆಗೋದಿಲ್ಲ ರಾಹುಲ್ ಗಾಂಧಿ ಅವರ ರಾಜಕೀಯ ನಿವೃತ್ತಿ ತೆಗೆದುಕೊಳ್ಬೇಕು ಅಂತೇಳಿ ಏನೋ ನಿರ್ಧಾರ ಮಾಡಿದ್ರೆ ನನಗೆ ಖಂಡಿತ ಆಶ್ಚರ್ಯ ಆಗೋದಿಲ್ಲ ಕಾರಣ ಏನು ಓಟ್ ಚೋರಿ ಓಟ್ ಚೋರಿ ಅಂತೇಳಿ ಬೊಬ್ಬೆ ಹೊಡಿತಾ ಇದ್ರು ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದವರು ಇಡೀ ದೇಶಾದ್ಯಂತದ್ದು ಓಟ್ ಚೋರಿ ಅಂತೇಳಿ ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ಒಂದು ರೀತಿ ಅಸ್ಥಿರತೆ ಒಂದು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಏನ್ ಮಾಡ್ತದ್ರು ರಾಹುಲ್ ಗಾಂಧಿ ಅವರು ಬಹುಶಃ ಬಿಹಾರ್ ಚುನಾವಣೆಯ ಫಲಿತಾಂಶ ನಂತರದಲ್ಲಿ ಯಾಕೆ ಇವತ್ತು ಸೂರ್ಯೋದಯ ಆಗ್ತದೆ ಅಂತೇಳಿ ಅವ್ರಿಗೆ ಅನಿಸ್ತಾ ಇರ್ಬೋದು ಆ ರೀತಿ ಪರಿಸ್ಥಿತಿ ದೇಶದ ವಿರೋಧ ಪಕ್ಷದ ನಾಯಕರುಗಳಿಗೆ ವಿರೋಧ ಪಕ್ಷಕ್ಕೆ ಬಂದಿರತಕ್ಕಂಥದ್ದು ನಾ ಯಾಕೆ ಮಾತನಲ್ಲಿ ಇವತ್ತು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಬಂಧುಗಳೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ವೇದಿಕೆ ಮೇಲೆ ನಾನು ಕಳೆದ ಬಾರನ್ನು ಕೂಡ ಹೇಳಿದ್ದೆ ಅನೇಕ ಪಕ್ಷದ ಹಿರಿಯ ಮುಖಂಡರಲ್ಲಿ ಏನು ಕೂತಿದ್ದಾರೆ ಸಂಸದರು ಶಾಸಕರು ವಿಧಾನ ಪರಿಷತ್ ಸದಸ್ಯರು ಎಲ್ಲ ಚುನಾಯಿತ ಪ್ರತಿನಿಧಿಗಳು ಇತ್ತು ವೇದಿಕೆ ಮೇಲೆ ಕೂತಿದ್ದಾರೆ ಇವರೆಲ್ಲರಿಗೂ ಕೂಡ ವೇದಿಕೆ ಮೇಲೆ ಕೂರಿಸವರಿಗೆ ಗಲ ಗೌರವ ಸಿಗ್ತಕ್ಕಂಥ ಕೆಲಸ ರಾಜ್ಯದಲ್ಲಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಭೀತರು ಅಂತ ಹೇಳಿದ್ರೆ ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ನಮ್ಮ ಕಾರ್ಯಕರ್ತರುಗಳು ತಮ್ಮ ತನು ಧನವನ್ನ ಎಲ್ಲವನ್ನೂ ಕೂಡ ಅರ್ಪಣೆ ಮಾಡಿ ನಮಗೆ ಯಾವುದೇ ಒಂದು ಸ್ಥಾನಮಾನ ಸಿಗದಿದ್ರು ಪರವಾಗಿಲ್ಲ ನಾನು ಆ ಜಾತಿ ಈ ಜಾತಿ ಯಾವುದನ್ನು ಕೂಡ ನೋಡೋದಿಲ್ಲ ಭಾರತೀಯ ಜನತಾ ಪಾರ್ಟಿ ಯಾರನ್ನೇ ಅಭ್ಯರ್ಥಿಯನ್ನಾಗಿ ಮಾಡಲಿ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥದ್ದು ಒಂದೇ ಗುರಿ ಈ ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ನಮ್ಮ ಕಾರ್ಯಕರ್ತರು ತಾವುಗಳ ಕೆಲಸ ಮಾಡ್ತಾ ಇದ್ದೀರಿ ಬಂಧುಗಳೇ ನಾ ಹೆಮ್ಮೆಯಿಂದ ಮಾತನ್ನು ಹೇಳ್ತಾ ಇದ್ದೇನೆ ದಕ್ಷಿಣ ಕನ್ನಡದ ಇವತ್ತು ಕರಾವಳಿ ಭಾಗದ ಕಾರ್ಯಕರ್ತರೇ ತಾವು ದುಡಿತಾ ಇದ್ದೀರಿ ತಾವು ಇಡೀ ರಾಜ್ಯದ ಕಾರ್ಯಕರ್ತರಿಗೆ ಒಂದು ರೀತಿ ಪ್ರೇರಣಾ ಶಕ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು ಪ್ರೇರಣಾಶಕ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು ಒಂದು ಭರವಸೆಯನ್ನು ನಾನು ಇವತ್ತು ರಾಜ್ಯದ ಅಧ್ಯಕ್ಷನ ನಾನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ ನಾನು ಕೂಡ ಕಳೆದ ಒಂದು ವಾರದಿಂದ ಪಕ್ಷದ ಎಲ್ಲ ಹಿರಿಯ ನಾಯಕರನ್ನ ನಾನು ವೈಯಕ್ತಿಕವಾಗಿ ಭೇಟಿ ಮಾಡುವಂತ ಕೆಲಸ ಮಾಡ್ತಾ ಇದ್ದೇನೆ ನನ್ನ ಮುಂದೆ ಇರ್ತಕ್ಕಂಥ ಗುರಿ ಇವತ್ತು ನಮ್ಮ ಕೇಂದ್ರದ ವರಿಷ್ಠರು ಪರಿವಾರದ ಹಿರಿಯರು ಪಕ್ಷದ ಹಿರಿಯರು ನನಗೆ ಎಷ್ಟು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ನನ್ನ ಮೊದಲ ಮತ್ತು ಕೊನೆಯ ಆದ್ಯತೆ ಏನಪ್ಪ ಅಂತೇಳಿದ್ರೆ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆಯನ್ನು ಬಲಪಡಿಸಿ ರಾಜ್ಯದಲ್ಲಿತ್ತು ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ಅಧಿಕಾರಕ್ಕೆ ತಂದು ಈ ರಾಜ್ಯದಲ್ಲಿರುವಂಥ ನಿಮ್ಮಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಹೆಮ್ಮೆಯಿಂದ ಓಡಾಡಬೇಕು ತಲೆ ಎತ್ತಿ ಓಡಾಡಬೇಕು ಅಂತ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತೇಳಿ ನಾನು ಕೂಡ ಪ್ರತಿಜ್ಞೆ ಮಾಡಿ ರಾಜ್ಯಾದ್ಯಂತದ್ದು ಪಕ್ಷ ಸಂಘಟನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೇನೆ ನವೆಂಬರ್ ಐದನೇ ತಾರೀಕು ನನ್ನ ಜನ್ಮದಿನ ನಾಲ್ಕನೇ ತಾರೀಕು ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಕ್ರಾಸ್ನಲ್ಲಿ ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಹೋರಾಟವನ್ನು ಮಾಡ್ತಾ ಇದ್ರು ಅವರಿಗೆ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಒಂದು ಬೆಲೆ ಸಿಗಬೇಕು ಪ್ರತಿ ಟನ್ನಿಗೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕಂತೇಳಿ ರೈತರು ಹೋರಾಟವನ್ನು ಮಾಡ್ತಾ ಇದ್ರು ಆ ಹೋರಾಟ ಪ್ರಾರಂಭವಾಗಿ ಆರು ದಿನಗಳಾದರೂ ಕೂಡ ಒಂದು ಚುನಾಯಿತ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇದ್ರೂ ಸಹ ಉಸ್ತುವಾರಿ ಸಚಿವರು ಕೂಡ ಹೋಗಲಿಲ್ಲ ರೈತ ಸಕ್ಕರೆ ಖಾತೆ ಸಚಿವರು ಕೂಡ ಹೋಗಲಿಲ್ಲ ಮುಖ್ಯಮಂತ್ರಿಗಳು ಅವರು ಕೂಡ ಹೋಗಲಿಲ್ಲ ಐದಾರು ದಿನಗಳು ಸತತವಾಗಿ ಹೋರಾಟ ನಡೀತಾ ಇದ್ರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅಲ್ಲಿಗೆ ಹೋಗಬೇಕು ರೈತರ ಅಹವಾಲನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಮನಸ್ಥಿತಿನೂ ಕೂಡ ರಾಜ್ಯ ಸರ್ಕಾರಕ್ಕೆ ಇರಲಿಲ್ಲ ನಾನು ತತಕ್ಷಣ ತೀರ್ಮಾನ ಮಾಡಿ ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ನಾಡಿನ ರೈತ ನಾಡಿಗೆ ಎರಡು ತುತ್ತು ಅನ್ನವನ್ನು ಕೊಡ್ತಕ್ಕಂಥ ರೈತ ಇವತ್ತು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಾಗ ಈ ನಾಡಿಗೆ ಎರಡು ತುತ್ತು ಅನ್ನವನ್ನು ಕೊಡ್ತಕ್ಕಂಥ ರೈತ ಬೀದಿಗಳದು ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ನಾನು ಭಾರತ ನಾನು ಬೆಂಗಳೂರಿನಲ್ಲಿ ಕೂತ್ಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡಿದ್ರೆ ಅದು ಅಕ್ಷಮ್ಯ ಅಪರಾಧ ಆಗ್ತದೆ ಒಬ್ಬ ರೈತ ನಾಯಕ ಯಡಿಯೂರಪ್ಪ ಮಗನಾಗಿ ನಾನು ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಿದೆ ಹೋದರೆ ಅದರ ಅಪರಾಧ ಆಗ್ತದೆ ಅಂತ ಹೇಳಿ ನಾನು ಕೂಡ ಹೋರಾಟಕ್ಕೆ ಧುಮ್ಕಿ ಅಹೋರಾತ್ರಿಯಲ್ಲಿ ಭಾಗವಹಿಸಿ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಕೈ ಜೋಡಿಸಿದ ಪರಿಣಾಮವಾಗಿ ರಾಜ್ಯ ಸರ್ಕಾರನು ಕೂಡ ಎಚ್ಚೆತ್ಕೊಳ್ತು ಮುಖ್ಯಮಂತ್ರಿಗಳು ಕೂಡ ಮಾರನೇ ದಿನ ಕಬ್ಬು ಬೆಳೆಗಾರರು ಸಕ್ಕರೆ ಕಾರ್ಖಾನೆ ಮಾಲೀಕರು ಸಭೆಯನ್ನು ಕರೆದರು ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡದೆ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಕೂರೋದಿಲ್ಲ ಆ ಸಂದೇಶ ಮೇಲೆ ಸರ್ಕಾರ ಎಚ್ಚೆತ್ಕೊಳ್ತಕ್ಕಂಥ ಕೆಲಸ ಮಾಡಿತು ಹಾಗಾಗಿ ನಾನು ಯಾಕೆ ಹೋರಾಟವನ್ನು ನೆನ್ಪು ಮಾಡಿಕೊಡ್ತೇನೆ ಅಂತ ಹೇಳಿದ್ರೆ ಮುಂದಿನ ಎರಡೂವರೆ ವರ್ಷ ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ ನಮ್ಮ ಜವಾಬ್ದಾರಿ ಹೆಚ್ಚಿದೆ ಇಂಥ ದರಿದ್ರ ಕಾಂಗ್ರೆಸ್ ಸರ್ಕಾರವನ್ನ ಬುಡ ಸಮೇತ ಕಿತ್ತಾಕೋವರೆಗೂ ಕೂಡ ನಾವು ಯಾರು ಕೂಡ ವಿಶ್ರಮಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ ಮುಂದಿನ ಎರಡೂವರೆ ವರ್ಷ ಸತತವಾಗಿಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟನ ಹೋರಾಟ ನಾವು ಮಾಡಬೇಕು ಮಾತೆತ್ತಿದ್ರೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಕೇಂದ್ರ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ನಮಗೆ ಅನುದಾನ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತೇಳಿ ಪದೇ ಪದೇ ನಮ್ಮ ಮೇಲೆ ಆ ಗು ಆರೋಪವನ್ನು ಮಾಡುವಂತ ಕೆಲಸ ಮಾಡ್ತಾರೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಕೆಲಸ ಮಾಡ್ತಾರೆ ಆದ್ರೆ ವಾಸ್ತವಿಕ ಸತ್ಯ ಏನು ಅಂತೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷದಲ್ಲಿ ಏನು ಅಹಿಂದ ಹೇಳಿಕೊಂಡು ರಾಜ್ಯದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಳೆದ ಎರಡೂವರೆ ವರ್ಷದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿಗೋಸ್ಕರ ಒಂದು ರೂಪಾಯಿ ಬಿಡುಗಡೆ ದುಡ್ಡು ಹಣವನ್ನು ಕೂಡ ಬಿಡುಗಡೆ ಮಾಡಿಲ್ಲ ಆಡಳಿತ ಪಕ್ಷದ ಶಾಸಕರು ಇವತ್ತು ಮುಖ್ಯಮಂತ್ರಿಗಳಿಗೆ ಧಿಕ್ಕಾರ ಕೂಗ್ತಕ್ಕಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಆಡಳಿತ ಪಕ್ಷ ಶಾಸಕರು ಧಿಕ್ಕಾರ ಕೂರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು ಮುಖ್ಯಮಂತ್ರಿ ಕುರ್ಚಿಗೆ ಇವತ್ತು ಕಿತ್ತಾಟ ಪ್ರಾರಂಭ ಆಗಿರ್ತಕ್ಕಂಥ ತಾವು ನೋಡ್ತಾ ಇದ್ದೀರಿ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಈ ರಾಜ್ಯದ ಜನರಿಗೆ ನಮ್ಮ ರಾಜ್ಯದಲ್ಲಿ ಒಂದು ಚುನಾಯಿತ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಇದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ ಇದು ಯಾವುದೂ ಕೂಡ ನೆನಪಿಲ್ಲ ರಾಜ್ಯದ ಜನರ ಪಾಲಿಗೆ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಬದುಕಿದ್ದು ಕೂಡ ಸತ್ತಂತಾಗಿದೆ ಅಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಹಾಗಾಗಿ ನಾವೆಲ್ಲರೂ ಸಹ ನಮ್ಮ ಮುಂದೆ ಇರ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಅರ್ಥ ಮಾಡಿಕೊಂಡು ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಏನು ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಎರಡು ಸಾವಿರದ ನಲವತ್ತೇಳ ಭಾರತವನ್ನು ಒಂದು ಅಭಿವೃದ್ಧಿ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡ್ತೇನೆ ಅನ್ನುವ ಸಂಕಲ್ಪದೊಂದಿಗೆ ಹೊತ್ತು ದೇಶದ ಪ್ರಧಾನಮಂತ್ರಿಯಲ್ಲ ಒಬ್ಬ ಪ್ರಧಾನ ಸೇವಕನಾಗಿ ಯಾವ ರೀತಿ ಅವರು ಒಂದು ರೀತಿ ತಪಸ್ಸಿನ ರೀತಿ ದೇಶವನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಬಂಧುಗಳೇ ಭಾರತ ಎರಡ್ ಸಾವಿರದ ನಲವತ್ತೇಳನ ಇಸ್ವಿಗೆ ಒಂದು ಅಭಿವೃದ್ಧಿ ರಾಷ್ಟ್ರವಾಗಿ ಪರಿವರ್ತನೆ ಆಗಬೇಕು ಅಂತ ಹೇಳಿದ್ರೆ ಅದರಲ್ಲಿ ಕರ್ನಾಟಕ ರಾಜ್ಯದ ಪಾಲು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ಪಾತ್ರ ಬಹಳ ಮಾತ್ರವಾಗಿರ್ತಕ್ಕಂಥದ್ದು ಇಂಥ ಅಯೋಗ್ಯ ಕಾಂಗ್ರೆಸ್ ಸರ್ಕಾರದಿಂದ ಈ ದೇಶ ಅಭಿವೃದ್ಧಿ ಮಾಡೋದಕ್ಕೂ ಸಾಧ್ಯ ಇಲ್ಲ ರಾಜ್ಯ ಅಭಿವೃದ್ಧಿ ಆಗೋದಕ್ಕೂ ಕೂಡ ಸಾಧ್ಯ ಇಲ್ಲ ಹಾಗಾಗಿ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರತಿಷ್ಠಾಪನೆ ಮಾಡೋದ್ರ ಮುಖೇನ ಒಂದು ಸುಭದ್ರ ಸರ್ಕಾರವನ್ನು ಮಾಡ್ತಕ್ಕಂಥ ನಿಟ್ಟಿನ ನಾವು ನೀವು ಎಲ್ಲರೂ ಕೂಡ ಹೆಜ್ಜೆ ಹಾಕೋಣ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ ವೇದಿಕೆ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಈ ಸಂದರ್ಭದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಅಂತ ಪುಣ್ಯಾತ್ಮ ಒಬ್ಬ ಅಜಾತ ಶತ್ರು ಅಟಲ್ ಸ್ಮರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ನಮ್ಮ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಶ್ರದ್ಧೆಯ ಕಾರ್ಯಕರ್ತರು ತಾಯಿಯಂದರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಬಲೋ ಭಾರತ್ ಮತ